ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ಹಾಗೆಯೇ ಇವಾಗ ಬೆಳಿಗ್ಗೆ ಸ್ವಲ್ಪ ಬಿಸಿಲಿನ ವಾತಾವರಣ ಇರೋ ಥರ ಅನ್ನಿಸ್ತಾ ಇತ್ತು, ಬಟ್ ಇವಾಗ ತಿರ್ಗಾ ಮಳೆ ಬರೋದಕ್ಕೆ ಶುರುವಾಗಿದೆ. ಒಂದು ಪ್ಲಾಟ್ಗೆ Bordo ಸ್ಪ್ರೇ ಮಾಡೋದು ಬಾಕಿ ಇದೆ ಇನ್ನು ಅಡಿಕೆ ತೋಟಕ್ಕೆ. ಹಾಗೆಯೇ ಪೆಪ್ಪರ್ಗೂ ಅಷ್ಟೇ ಸ್ವಲ್ಪ ಬಾಕಿ ಇದೆ. ನೋಡಬೇಕು, ಸ್ವಲ್ಪ ಗ್ಯಾಪ್ ಸಿಕ್ಕಿದಾಗ ಸ್ಪ್ರೇ ಮಾಡಲೇಬೇಕು. ಬಿಸಿಲು ಬರೋ ತನಕ ವೆಯ್ಟ್ ಮಾಡೋ ಥರ ಸಿಚುವೇಶನ್ ಇಲ್ಲ ಸದ್ಯಕ್ಕಂತೂ. ಬನ್ನಿ, ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಹೋಗೋಣ. ಹಾಗೆಯೇ ತೋಟಕ್ಕೆ ಗೊಬ್ಬರ ಹಾಕೋ ಕೆಲಸ ಇದೆ ಸ್ವಲ್ಪ ತೆಂಗಿನ ಮರಗಳಿಗೆ. ಸೊ ಆ ಕೆಲಸವನ್ನ ಶುರು ಮಾಡ್ತಾ ಇವತ್ತಿನ ವ್ಲಾಗನ್ನು ಕೂಡ ಶುರು ಮಾಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವರ್ಷದ ನಿರಂತರ ಮಳೆಯಂತೂ ತುಂಬಾ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗ್ತಾ ಇದೆ ಕೃಷಿಗೆ ಅಂತೂ. ಹಾಗೆಯೇ ನಾನು ನರ್ಸರಿ ಕೆಲಸವನ್ನು ಮಾಡ್ತಾ ಇದ್ದೀನಿ, ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ. ಸೊ ಹಾಗೆಯೇ ಇವಾಗ ಅಂತೂ ಗ್ರಾಫ್ಟಿಂಗ್ ಕೆಲಸವನ್ನು ಸ್ವಲ್ಪ ದಿನಕ್ಕೆ ನಿಲ್ಲಿಸಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಹ್ಯುಮಿಡಿಟಿ ಜಾಸ್ತಿ ಆಗಿರುವಾಗ ಗ್ರಾಫ್ಟಿಂಗ್ಗಳು ಸಕ್ಸಸ್ ಆಗಲ್ಲ, ಹಾಗೆಯೇ ಕೊಳೆಯೋದಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಿನಗಳ ಮಟ್ಟಿಗೆ ಸ್ಟಾಪ್ ಮಾಡಿದ್ದೆ. ಹಾಗೆಯೇ ಕಳೆದ ತಿಂಗಳು ಗ್ರಾಫ್ಟ್ ಮಾಡಿರೋದು ಇವಾಗ ಚಿಗುರ್ಕೊಂತ ಇದೆ ಅಷ್ಟೇ. ಅದೂ ಅಷ್ಟೇ ತುಂಬಾ ಸ್ಲೋ ಇದೆ ಗ್ರೋತ್ ಅಂತೂ. ಇದೆಲ್ಲ ನೋಡಿ, ಯೂಶ್ವಲಿ ಬಿಸಿಲು ಇದ್ದಿದ್ರೆ ಇದು ಆವಾಗಲೇ ಎರಡು ಎಲೆಗಳು ಬಂದಾಗ್ತಾಯಿತ್ತು, ಬಟ್ ಇವಾಗ ಇನ್ನೂ ಚಿಗುರ್ಕೊತಾ ಇದೆ ಅಷ್ಟೇ. ತುಂಬಾ ಸ್ಲೋ ಇದೆ ಗ್ರೋತ್. ಅದಕ್ಕೋಸ್ಕರ ಬಿಸಿಲು ಬಂದ ಮೇಲೇ ಗ್ರಾಫ್ಟಿಂಗ್ ಶುರು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸುಮ್ಮನೆ ಹಾಕಿರೋ ಎಫರ್ಟ್ ಎಲ್ಲ ವೇಸ್ಟ್ ಆಗಬಾರ್ದಲ್ವ. ಗ್ರಾಫ್ಟಿಂಗ್ ಮಾಡಿರೋದು ಸಕ್ಸಸ್ ಆಗಿಲ್ಲ ಅಂದರೆ ಟೈಮ್ ಕೂಡ ವೇಸ್ಟ್ ಆಗುತ್ತೆ, ಗಿಡಗಳು ಕೂಡ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಸೊ ಹಾಗೆಯೇ ಕೋಳಿ ಗೊಬ್ಬರವನ್ನು ತರಿಸಿರೋದು ಇಲ್ಲಿ ಸೈಡಲ್ಲಿ ಇಟ್ಟಿದ್ದೀವಿ. ಒಂದೊಂದು ತೆಂಗಿನ ಮರಕ್ಕೆ ಒಂದೊಂದು ಗೋಣಿ ಚೀಲ ಹಾಕ್ತಾ ಹೋಗ್ತಾ ಇದ್ದೀವಿ ಸದ್ಯಕ್ಕೆ. ಇವಾಗ ನಮ್ಮದು ಡ್ರಿಪ್ ಇರಿಗೇಷನ್ ಅಲ್ವಾ, ಅದಕ್ಕೋಸ್ಕರ ಸೆಪ್ಟೆಂಬರ್ ಟೈಮಲ್ಲಿ ಹಾಕಿದ್ರೆ ಆಮೇಲೆ ಮರಗಳಿಗೆ ಸರಿಯಾಗಿ ಸಿಗಲ್ವೇನೋ ಅಂತ ಒಂದೊಂದು ಉದ್ದೇಶದಿಂದ ಇವಾಗಲೇ ಹಾಕ್ತಾ ಇದ್ದೀವಿ. ಸ್ವಲ್ಪ ಮಳೆ ಇದ್ದರೂ ಪರವಾಗಿಲ್ಲ ಅನ್ನೋ ಒಂದು ಉದ್ದೇಶದಿಂದ ನೋಡಿ ಈ ಥರ ಹಾಕ್ತಾ ಇದ್ದೀವಿ. ಒಂದೊಂದು ಗೋಣಿ ಚೀಲ ಆಗುವಷ್ಟು ಒಂದೊಂದು ಮರಗಳಿಗೆ ಹಾಕ್ಕೊಂಡು ಹೋಗ್ತಾ ಇರೋದು ಇವಾಗ.
ಹತ್ತಿರ ಇರೋ ತೆಂಗಿನ ಮರಗಳಿಗೆ ಆಲ್ರೆಡಿ ಹಾಕಿ ಆಯಿತು. ಇವಾಗ ಬಾಕಿ ಇರೋದನ್ನು ಇವಾಗ ಕೆಳಗಿನ ತೋಟಗಳಿಗೆ ಅಗ್ರೋ ಕಾರ್ಟ್ನ ಸಹಾಯದಿಂದ ತಗೊಂಡು ಹೋಗ್ತಾ ಇದ್ದೀವಿ. 7ರಿಂದ 8 ಗೋಣಿಯನ್ನು ಒಂದು ಟ್ರಿಪ್ಪಲ್ಲಿ ತಗೊಂಡೋಗೋದಕ್ಕಾಗುತ್ತೆ. ಹಾಗೆಯೇ ಎಲ್ಲ ಆಗುವಷ್ಟರಲ್ಲಿ ನೋಡಿ ಅಪ್ಪ ಇಲ್ಲಿ ಟಾಪ್ ಶೂಟ್ಗಳನ್ನು ನಾಟಿ ಮಾಡೋದಕ್ಕಂತ ಹೊರಡ್ತಾ ಇದ್ದಾರೆ. ಒಂದು ಅಡಿಕೆ ಮರ ಗಾಳಿಗೆ ಬಿದ್ದಿತ್ತು. ಸೊ ಅದರಲ್ಲಿ ಕೆಲವೊಂದು ಟಾಪ್ ಶೂಟ್ಗಳು ಚೆನ್ನಾಗಿರೋದು ಸಿಕ್ತು. ಅದನ್ನು ಇವಾಗ ಕಟ್ ಮಾಡಿ ತಗೊಂಡು ನಾಟಿ ಮಾಡೋದಕ್ಕಿಂತ ಹೋಗ್ತಾ ಇದ್ದಾರೆ. ಕಳೆದ ವರ್ಷವೂ ಅಷ್ಟೇ ಕೆಲವೊಂದು ಟಾಪ್ ಶೂಟ್ಗಳನ್ನು ನಾಟಿ ಮಾಡಿದ್ವಿ. ಅದು ಇವಾಗ ಚೆನ್ನಾಗಿ ಬರ್ತಾ ಇದೆ. ಬಟ್ ನಾಟಿ ಮಾಡಿರೋ ಎಲ್ಲ ಬಳ್ಳಿಗಳು ಬದುಕುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕಳೆದ ವರ್ಷವೂ ಅಷ್ಟೇ ಅರೌಂಡ್ ಒಂದು 30 ಟಾಪ್ ಶೂಟ್ಗಳನ್ನು ಸ್ಯಾಂಪಲ್ಗೆ ಅಂತ ಮೊದಲ ಬಾರಿಗೆ ಪ್ಲ್ಯಾಂಟ್ ಮಾಡಿರೋದು. ಅದರಲ್ಲಿ ಅರೌಂಡ್ ಒಂದು 15 ಬಳ್ಳಿಗಳು ಚೆನ್ನಾಗಿ ಬಂದಿದೆ. ಉಳಿದಿರೋದೆಲ್ಲ ನಾಟಿ ಮಾಡಿ ಒಂದು ವಾರಕ್ಕೇ ಸತ್ತೋಗಿತ್ತು. ಮನೆ ಹಾಕಿರೋ ಕದಳಿ ಬಾಳೆ ಒಂದು ಬೀಳೋ ಥರ ಇತ್ತು. ಅದನ್ನು ಹಗ್ಗದ ಸಹಾಯದಿಂದ ಎಳೆದು ಕಟ್ಟಿದ್ವಿ. ಇಲ್ಲಾಂದರೆ ವೆಹಿಕಲ್ ಹೋಗುವಾಗ ಬಿದ್ದರೆ ಪ್ರಾಬ್ಲಮ್ ಆಗುತ್ತೆ. ಹಾಗೆಯೇ ನೋಡಿ ಇಲ್ಲಿ ಅಗ್ರೋ ಕಾರ್ಟಲ್ಲಿ ಲೋಡ್ ಮಾಡೋ ಕೆಲಸ ಎಲ್ಲ ಆಗುವಷ್ಟರಲ್ಲಿ ಜೋರಾಗಿ ಮಳೆ ಬರೋದಕ್ಕೆ ಶುರುವಾಯ್ತು ನೋಡಿ. ಇಲ್ಲಿ ನಿಂತ್ಕೊಂಡು ಮಳೆ ಬರ್ತಾ ಇರೋದನ್ನು ನೋಡುವಾಗ ಒಂದು ಚೆನ್ನಾಗಿರೋ ಕಾಳುಮೆಣಸಿನ ಬಳ್ಳಿಯಲ್ಲಿ ಒಂದು ಸ್ಪಾಟ್ ಥರ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ಝೂಮ್ ಮಾಡಿ ನೋಡ್ತಾ ಇದ್ದೀನಿ ನೋಡಿ. ಇಲ್ಲಿ ಇವಾಗ ಬ್ಲ್ಯಾಕ್ ಸ್ಪಾಟನ್ನು ನೋಡಿ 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 ಇವಾಗ ಎಲೆಗಳಲ್ಲಿ ಒಂದು ಚಿಕ್ಕದಾಗಿ ಒಂದು ಹರಿದೋಗಿದೆ ಅಥವಾ ಏನೋ ತೂತು ಬಿದ್ದಿದ್ರು ಕೂಡ ಅದು ಬ್ಲ್ಯಾಕ್ ಸ್ಪಾಟ್ ಥರ ದೂರದಿಂದ ಕಾಣಿಸಿ ಭಯ ಆಗೋದಕ್ಕೆ ಶುರುವಾಗುತ್ತೆ. ತಿರ್ಗಾ ಇದಕ್ಕೆ ಈ ಮಳೆಯಲ್ಲಿ ಸ್ಪ್ರೇ ಹೆಂಗಪ್ಪ ಕೊಡೋದು ಅಂತ.
ಜೋರಾದ ಮಳೆ ಒಂದು 20 ನಿಮಿಷಗಳ ಕಾಲ ಬಂದು ನಿಂತೋಯ್ತು. ಇವಾಗ ಅಗ್ರೋಕಾರ್ಟಲ್ಲಿ ಲೋಡ್ ಮಾಡಿರೋ ಕೋಳಿ ಗೊಬ್ಬರವನ್ನು ಇವಾಗ ತೋಟಕ್ಕೆ ಸಾಗಿಸ್ತಾ ಇದ್ದೀನಿ. ಅಗ್ರೋಕಾರ್ಟ್ ಹೋಗೋ ಜಾಗಕ್ಕೆ ಕೆಂಪು ಕಲ್ಲನ್ನು ಹಾಸಿದ್ದೀವಿ. ಬಟ್ ಇವಾಗ ನಾನ್ ಸ್ಟಾಪ್ ಆಗಿ ಮಳೆ ಬಂದಿರೋದ್ರಿಂದ ತುಂಬಾ ಪಾಚಿ ಕಟ್ಕೊಂಡು ಸ್ಲಿಪ್ಪರಿ ಆಗಿದೆ. ಬೆಲ್ಟ್ ಇರೋ ಅಗ್ರೋಕಾರ್ಟ್ ಆದರೂ ಕೂಡ ತುಂಬಾ ಡ್ರಿಫ್ಟ್ ಆಗುತ್ತೆ ಗಾಡಿಯನ್ನು ತಗೊಂಡು ಹೋಗುವಾಗ. ಖಾಲಿ ಗಾಡಿಯನ್ನು ಪ್ರಾಬ್ಲಮ್ ಆಗಲ್ಲ, ಈ ಥರ ಜಾಸ್ತಿಯಾಗಿ ಲೋಡ್ ಇರುವಾಗ ಡ್ರಿಫ್ಟ್ ಆಗಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ತುಂಬಾ ಕೇರ್ಫುಲ್ ಆಗಿರಬೇಕು.
ಇವಾಗ ಅಗ್ರೋ ಕಾರ್ಟಲ್ಲಿ 2 ಸಲ ತೊಗೊಂಬಂದ್ವಿ. ಅರೌಂಡ್ ಒಂದು 15 ಗೋಣಿ ಆಯಿತು ಇವಾಗ ತೊಗೊಂಬಂದಿರೋದು. ಸೊ ಹಂಗೆ ಅದನ್ನು ಹಾಕಿ ಆದಮೇಲೆ ಇನ್ನು ತಿರ್ಗಾ ತರಬೇಕು. ಹಾಗೆಯೇ ಇವಾಗಷ್ಟೇ ಒಂದು ಮರದಲ್ಲಿ ಕೊಳೆ ರೋಗ ಕಾಣಿಸ್ಕೊಂಡಿದೆ. ಅಂದರೆ ನಮಗೆ ಗೊತ್ತಾಗಿರೋದು, ಅದರಲ್ಲಿ ಒಂದು 4-5 ದಿನ ಆಗಿರುತ್ತೆ ಬಂದು. ಹಾಗೆ ಇವಾಗ ತಿರ್ಗಾ ಈಗ ಸ್ಪ್ರೇ ಮಾಡಬೇಕು. ಇದಕ್ಕೆ ನಿಜವಾಗಿ ಹೇಳ್ಬೇಕಂದ್ರೆ ಸ್ಪ್ರೇ ಆಗಿದೆ, ಒಂದು 5 ದಿನ ಆಯಿತು ಇದಕ್ಕೆ ಸ್ಪ್ರೇ ಆಗಿ. ಬಟ್ ಇವಾಗ ನೋಡಿ ಇಲ್ಲಿ ಅದಕ್ಕೆ ಕಾಣಿಸ್ತಾ ಇದೆ ಕೊಳೆ ರೋಗದ್ದು. ಇವಾಗ ಸ್ವಲ್ಪ ಮಳೆ ಕಡಿಮೆ ಇದೆ, ಹಾಗೆ ಇವಾಗ ಇಮಿಡಿಯೇಟಾಗಿ ಸ್ಪ್ರೇ ಮಾಡಬೇಕು ಈಗ ಇದಕ್ಕೆ. ಆ್ಯಕ್ಚುಲಿ ನಾನು ಈ ಸ್ಪಾಟಲ್ಲಿ ನಿಂತ್ಕೊಂಡೇ ದೋಟಿನಲ್ಲಿ ಸ್ಪ್ರೇ ಮಾಡಿದ್ದೆ. ಬಟ್ ಸ್ಪ್ರೇ ಮಾಡೋ ಟೈಮಲ್ಲೇ ಕೊಳೆ ರೋಗ ಇದ್ದಿರ್ಬೋದು ಅನಿಸುತ್ತೆ, ಅದಕ್ಕೋಸ್ಕರ ನೋಡಿ ಈ ಗೊನೆನಲ್ಲಿರೋದು ಇವಾಗ ರೋಗ. ತೋಟದ ಕಡೆ ಬಂದೆ ಇವಾಗ. ಹಾಗೆ ಒಂದು ಬಕೆಟಲ್ಲಿ ಬ್ಲೈಟೆಕ್ಸನ್ನು ತಯಾರು ಮಾಡಿದ್ದೀನಿ ಇಲ್ಲಿ, ರೋಗ ಬಂದಿರೋ ಮರಕ್ಕೆ ಹೊಡೆಯೋದಕ್ಕೆ. ಹಾಗೆಯೇ ಸುಣ್ಣ ಎಲ್ಲ ಡೈಲ್ಯೂಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಬಟ್ ವೆದರ್ ಸಪೋರ್ಟ್ ಮಾಡ್ತಾ ಇಲ್ಲ. ನೋಡಬೇಕು ಇವಾಗ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಟ್ಲೀಸ್ಟ್ ರೋಗ ಬಂದಿರೋ ಮರಕ್ಕಾದರೆ ಇವಾಗ ಬ್ಲೈಟೆಕ್ಸ್ ಸ್ಪ್ರೇ ಮಾಡಬೇಕು. ಹಾಗೆಯೇ ನೋಡಿ, ಇದು ಎಲ್ಲ ತೋಟದಲ್ಲೂ ಇರುತ್ತೆ. ಕಾಳು ಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡಿದ ತಕ್ಷಣ ಚಿಗುರುಗಳನ್ನೆಲ್ಲ ತಿನ್ಕೊಂಡ್ಬಿಟ್ರೆ ಅದರ ಗ್ರೋತ್ಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಬಟ್ ಇಷ್ಟು ಹೈಟ್ ಬಂದಮೇಲೆ ನೋಡಿ, ಇದೊಂದು 4-5 ಅಡಿ ಬಂದಿದೆ ಅಲ್ವಾ. ಸೊ ಇಷ್ಟು ಹೈಟ್ ಬಂದಮೇಲೆ ಅದನ್ನು ಚಿಗುರನ್ನು ತಿನ್ಕೊಂಡ್ಬಿಟ್ರೆ ಸ್ವಲ್ಪ ಹೆಲ್ಪೇ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಅದು ಈ ಚಿಗುರನ್ನು ತಿನ್ಕೊಂಡ್ಬಿಟ್ರೆ ಅದರ ಕೆಳಗಡೆ 2 ಗಂಟುಗಳಿಂದ ಕೌಲುಗಳು ಬರೋದಕ್ಕೆ ಶುರುವಾಗುತ್ತೆ, ಹೊಸ ಚಿಗುರುಗಳು. ಸೊ ಕೆಲವೊಂದು ಸಲ ಹೆಲ್ಪ್ ಆಗುತ್ತೆ. ಬಟ್ ನಾಟಿ ಮಾಡಿದ ತಕ್ಷಣ ಬಸವನ ಹುಳುಗಳು ತಿನ್ಕೊಂಡ್ಬಿಟ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗೇ ಈ ಪ್ಲಾಟ್ಗೆ ಮೊನ್ನೆ ನಾನೇ ದೋಟಿನಲ್ಲಿ ಔಷಧಿ ಸ್ಪ್ರೇ ಮಾಡಿದ್ದೆ. ಹಾಗೆ ಇಲ್ಲಿ ಸ್ವಲ್ಪ ಒಂದು 20-25 ಮರ ಬಾಕಿ ಇದೆ. ಸೊ ಹಂಗೆ ಅದಾಗಿ ಕೆಳಗಿನ ಪ್ಲಾಟ್ಗೆ ಹೋಗಬೇಕಿತ್ತು, ಬಟ್ ಮಳೆ ಬರ್ತಾನೇ ಇದೆ. ಸೊ ಹಾಗೆ ನೋಡಬೇಕು, ಸ್ವಲ್ಪ ಅರ್ಧ ಅರ್ಧ ಬ್ಯಾರಲ್ ಆದರೂ ಮಾಡಿ ಔಷಧಿಯನ್ನು ಸ್ಪ್ರೇ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಮಳೆ ಬಿಟ್ಟ ತಕ್ಷಣ ಸ್ಪ್ರೇ ಶುರು ಮಾಡಬೇಕು. ಏನಕ್ಕೆ ಅಂದರೆ ಈ ಪ್ಲಾಟ್ಗೆ ಔಷಧಿ ಸ್ಪ್ರೇ ಮಾಡಿ 45 ದಿನ ಆಗೋಯ್ತು, ಅದಕ್ಕೋಸ್ಕರ.
ಇವಾಗ ಒಂದು ಅರ್ಧ ಗಂಟೆ ಟೈಮ್ ಇದೆ, ಅಂದರೆ ಇವಾಗಷ್ಟೇ ಒಂದು 10 ನಿಮಿಷ ಆಯ್ತಷ್ಟೇ ಮಳೆ ಬಿಟ್ಟು. ಸೊ ಹಂಗೆ ಒಂದು ಅರ್ಧ ಗಂಟೆ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಇವಾಗ ರೋಗ ಬಂದಿರೋ ಮರಕ್ಕೆ ಸ್ಪ್ರೇ ಮಾಡೋದಕ್ಕೆ. ನೋಡಿ, Black Spot Disease ಬಂದಿರೋ ಜಾಗ ಇದು. ಈ ಬಳ್ಳಿ ಕಳೆದ ವರ್ಷನೇ ಅಟ್ಯಾಕ್ ಆಗಿತ್ತು, ಈ ವರ್ಷನೂ ತಿರ್ಗಿ ಅಟ್ಯಾಕ್ ಆಗಿದೆ. ಸೊ ಹಂಗೆ ನಾನಿವಾಗ ಒಂದು ಅರ್ಧ ಗಂಟೆಯಲ್ಲಿ ಒಂದು ರೌಂಡ್ ವಾಕ್ ಹೋಗೋಣ ಅಂತ ಹೋಗ್ತಾ ಇರೋದು. ಪ್ರತಿಯೊಂದು ಮರದ ಬುಡಕ್ಕೂ ಹೋಗಿ ಕೊಳೆ ರೋಗ ಯಾವುದಾದ್ರೂ ಮರದಲ್ಲಿ ಇದೆಯಾ ಅಂತ ನೋಡ್ಕೊಂಡು ಹೋಗ್ತಾ ಇರೋದು. 45 ದಿನಗಳಾಯಿತು ಈ ಪ್ಲಾಟ್ಗೆ Bordo ಸ್ಪ್ರೇ ಮಾಡಿ. ಅದಕ್ಕೋಸ್ಕರ ಇನ್ನೊಂದು 5-6 ದಿನ ಇದೆ ಮಳೆ ಕಂಪ್ಲೀಟಾಗಿ ನಿಲ್ಲೋದಿಕ್ಕೆ ಅಂತ ಹವಾಮಾನ ವರದಿಯಲ್ಲಿ ಬಂದಿರೋ ಪ್ರಕಾರ. ಆಗಸ್ಟ್ ಮೊದಲ ವಾರದಲ್ಲಿ ಸ್ವಲ್ಪ ಬಿಸಿಲಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅಂಥ ಟೈಮ್ ತನಕ ಈ ಥರ ಚೆಕ್ ಮಾಡ್ತಾ ಹೋಗಬೇಕು. ರೋಗ ಕಂಡಿರೋ ಮರಗಳಿಗೆ ಸ್ಪ್ರೇ ಮಾಡಬೇಕು, ಅಕ್ಕಪಕ್ಕದ ಮರಗಳಿಗೆ ಸ್ಪ್ರೇ ಮಾಡಬೇಕು. ಸೊ ಆ ಥರ ಇದೆ ಸಿಚುವೇಶನ್ ನೋಡಿ. ಕೆಲವೊಂದು ಬಾರಿ ರೋಗ ಇಲ್ಲದಿದ್ದರೂ ಕೂಡ ಈ ಥರ ಕಾಯಿಗಳು ಬೀಳುತ್ತೆ. ಸೊ ಕರೆಕ್ಟಾಗಿ ನೋಡ್ಕೊಬೇಕಾಗುತ್ತೆ. ಸೊ ಬನ್ನಿ, ಹಾಗಿದ್ರೆ ನಾನು ಈ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಕೆಲಸ ಶುರು ಮಾಡುವಾಗ ಸಿಗ್ತೀನಿ.
ನಿನ್ನೆ ವರ್ಕರ್ಸ್ ಈ ಪ್ಲಾಟಲ್ಲಿ ಅಡಿಕೆ ಹೆಕ್ಕೋ ಟೈಮಲ್ಲಿ ಈ ಮರದಲ್ಲಿ ಕೊಳೆ ರೋಗದ ಸೂಚನೆ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಹಾಳೆ ಬಳ್ಳಿಯಿಂದ ಕಟ್ಟಿ ಮಾರ್ಕ್ ಮಾಡಿದ್ರು. ಅದಕ್ಕೋಸ್ಕರ ಇವಾಗ ತಿರ್ಗಾ ಚೆಕ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಈ ಮರಕ್ಕೆ ಕೊಳೆ ರೋಗ ಅಟ್ಯಾಕ್ ಆಗಿ 3-4 ದಿನ ಆಗಿದೆ ಅಂತಾದರೆ ಮರವನ್ನು ಈ ಥರ ಅಲುಗಾಡಿಸಿದಾಗ ಒಂದೆರಡು ಕೊಳೆ ರೋಗ ಅಟ್ಯಾಕ್ ಆಗಿರೋ ಅಡಿಕೆಗಳು ಬೀಳೋ ಚಾನ್ಸಸ್ ಇರುತ್ತೆ. ಆ ಥರ ಕೂಡ ಐಡೆಂಟಿಫೈ ಮಾಡ್ಬೋದು. ಇಷ್ಟೆಲ್ಲಾಗಿ ಕೊಳೆ ರೋಗ ಇದ್ದಿರೋ ಮರದ ಹತ್ತಿರ ದೋಟಿಯನ್ನೆಲ್ಲ ತಗೊಂಡು ಬಂದು ಪಂಪನ್ನೆಲ್ಲ ಸೆಟ್ ಮಾಡಿದಾಗ ತಿರ್ಗಾ ಮಳೆ ಬರೋದಕ್ಕೆ ಶುರುವಾಯ್ತು ನೋಡಿ. ಇನ್ನು ಸ್ಪ್ರೇಯಿಂಗ್ ಕೆಲಸ ಆಗಲ್ಲ ಅಂತ ಮನೆ ಕಡೆ ಹೊರಟೆ.
ರೂಟಿಂಗ್ ಬಾಲ್ಸ್ಗಳಲ್ಲಿ ಕೆಲವೊಂದರಲ್ಲಿ ಬೇರು ಬರೋ ಥರ ಕಾಣಿಸ್ತಾ ಇದೆ ಅಂತ. ಸೊ ಹಂಗೆ ಇವಾಗ ಒಂದು ಸಾರಿ ಎಲ್ಲ ರೂಟಿಂಗ್ ಬಾಲ್ಸ್ಗಳನ್ನು ನೋಡ್ಕೊಂಡು ಬಂದೆ. ಅರೌಂಡ್ ಒಂದು 8ರಿಂದ 10 ರೂಟಿಂಗ್ ಬಾಲ್ಸ್ಗಳಲ್ಲಿ ಚೆನ್ನಾಗಿ ಬೇರು ಬಂದಿತ್ತು. ಅದಕ್ಕೋಸ್ಕರ ಇವಾಗ ಅದನ್ನು ಕಟ್ ಮಾಡಿ ತೊಗೊಂಬಂದಿದ್ದೀನಿ. ಇನ್ನು ಪ್ಲ್ಯಾಂಟ್ ಮಾಡಬೇಕು ಅದನ್ನು. ಸೊ ಇವತ್ತಂತೂ ಕಂಪ್ಲೀಟ್ ಪೂರ್ತಿ ದಿನ ಮಳೆ ಬರ್ತಾ ಇದೆ. ಹೀಗೆ. ಸೊ ಈ ಗಿಡಗಳಲ್ಲೂ ಅಷ್ಟೇ, ಒಂದು ಮರದಲ್ಲಿ ಇವಾಗ ರೋಗ ಕಾಣಿಸ್ಕೊಂಡಿದೆ ನೋಡಿ. ಇಷ್ಟು ಕೆಳಗಡೆನೇ ಇದೆ, ಬಟ್ ಅದರಲ್ಲೂ ಕೂಡ ರೋಗ ಇದೆ. ಅಂದರೆ ಟೈಮ್ ಆಗ್ತಾ ಬಂತು, ಹಾಗೆಯೇ ಏನು ಮಾಡೋದಕ್ಕೆ ಗೊತ್ತಾಗ್ತಿಲ್ಲ. ಈ ಥರ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿದ್ರೆ ಸ್ಪ್ರೇ ಮಾಡೋದಕ್ಕೂ ಆಗಲ್ಲ. ಅಟ್ಲೀಸ್ಟ್ ಒಂದು ಬ್ರೇಕ್ ಆದರೂ ಇರಬೇಕಲ್ವ, ಒಂದು ಗಂಟೆ ಬ್ರೇಕ್ ಸಿಕ್ಕಿದ್ರೂ ಸ್ಪ್ರೇ ಮಾಡ್ಬೋದು. ಬಟ್ ಹಿಂಗೆ ಬರ್ತಾ ಇದ್ದರೆ ಏನು ಮಾಡೋದು ಅಂತ ಯೋಚನೆ ಆಗಿದೆ ಇವಾಗ. ಗೊತ್ತಿಲ್ಲ, ಈ ವರ್ಷ ಅಂತೂ ಕರಾವಳಿಯ ಬೆಳೆಗಾರರ ಪರಿಸ್ಥಿತಿ ಎಲ್ರದ್ದು ಇದೇ ಥರ ಆಗೋಗಿದೆ. ಸೊ ಬನ್ನಿ, ನಾನು ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ. ಇವಾಗ ಅದನ್ನು ಟಾಪ್ ಶೂಟ್ಗಳನ್ನು ಪ್ಲ್ಯಾಂಟ್ ಮಾಡಬೇಕಿನ್ನು.
ಬೇರು ಬಂದಿರೋ 9 ರೂಟಿಂಗ್ ಬಾಲ್ಸ್ಗಳು ಸಿಕ್ತು, ಅದನ್ನು ನಾಟಿ ಮಾಡೋದಕ್ಕಂತ ಹೊರಟಿದ್ದೀನಿ. ಇವಾಗ ಖಾಲಿ ಇರೋ ಅಡಿಕೆ ಗಿಡಗಳಿಗೆ ಪ್ಲ್ಯಾಂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕೆಲವೊಂದರಲ್ಲಿ ಆಲ್ರೆಡಿ ಪ್ಲ್ಯಾಂಟ್ ಮಾಡಿದ್ದೆ ಲಾಸ್ಟ್ ಇಯರ್, ಬಟ್ ಅದು ಅಷ್ಟೊಂದು ಗ್ರೋತ್ ಚೆನ್ನಾಗಿ ಬಂದಿರಲಿಲ್ಲ. ಅಂಥ ಗಿಡಗಳಿಗೆ ಇವಾಗ ತಿರ್ಗಾ ಇನ್ನೊಂದು ಟಾಪ್ ಶೂಟನ್ನು ಪ್ಲ್ಯಾಂಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಪ್ಲ್ಯಾಂಟ್ ಮಾಡಿರೋ ಕಾಳುಮೆಣಸಿನ ಗಿಡಗಳಿಗೆ ಬಳ್ಳಿ ಕಟ್ಟೋ ಕೆಲಸ ಇನ್ನೂ ತುಂಬಾ ಬಾಕಿ ಇದೆ. ಬಟ್ ಇವಾಗ ಈ ಸ್ಪ್ರೇಯಿಂಗ್ ಕೆಲಸ ಕಂಪ್ಲೀಟ್ ಆಗದೇ ಇರೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಈ ನಾನ್ ಸ್ಟಾಪ್ ಮಳೆಯಿಂದಾಗಿ ಎಲ್ಲ ಕೆಲಸಗಳು ಅರ್ಧಂಬರ್ಧ ಆಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಮಾಹಿತಿಯೊಂದಿಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.